ಇನ್ನು ಒಂದೇ ಒಂದೇ ಒಂದು ಬಾಟ್ಲಿ ಇದ್ರು ಕೊಡು,
ಕೊಡ್ತೇನೋ
ಒಂದೇ ಒಂದು ಬಾಟ್ಲಿ ಕೊಟ್ಬಿಡು ಸಾಕು.
ಕೊಡ್ತೇನೋ ಸುರಾದೇವಿಯನ್ನ. ಹ್ಮ್, ತೆಗೆದುಕೋ, ಕುಡಿ.
ಏನೋ ಒಂದಿಲ್ಲ ಆಗ ಏನೋ ಒಂದೊಂದು ಕೆಲಸ ಮಾಡಿಕೊಡು, ಅದು ಏನಂತ ಹೇಳು, ಕ್ಷಣದಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ, ಅದು ಏನಂತ ಹೇಳು.
ತಗೋ, ಇನ್ನೊಂದು ಹೊಡೆ ಕುಡ್ದಾದ್ಮೇಲೆ ನೀನು ಏನ್ ಕೆಲಸ ಮಾಡಬೇಕು ಆ ಕಾರ್ಯದ ಉದ್ದೇಶ ಹೇಳ್ತೇನೆ, ತಗೋ, ಕುಡಿ ಕುಡಿ. ಹಾ
ದೇವೇಂದ್ರ, ನಾನು ಒಂದು ಮಾತು ಹೇಳ,
ಹಾ ಹೇಳು. ಹ್ಮ್,
ನೀನು ಮನುಷ್ಯ ಅಲ್ಲ, ನೀನು ಮನುಷ್ಯನೇ ಅಲ್ಲ, ದೇವರು ಅಂತ. ನನ್ನ ಪಾಲಿನ ದೇವರು ನೀನು. ಒಂದು ನಿಮಿಷ
ಕುಡ್ಕ ಕುಡ್ಕ ಕುಡ್ಕ, ಕುಡಿ ಕುಡಿ. ಹಾ,
ದೇವೇಂದ್ರ, ನಿನಗೆ ಗೊತ್ತು ತಾನೆ, ಈ ಊರಿನ ದಾದ ಅಂದ್ರೆ ಈ ಶಂಕರ ಅಲ್ವಾ? ಈ ಕುಡುಕ ಶಂಕರ ಅಂದ್ರೆ ಈ ಊರಿಗೆ ದಾದ ಇದ್ದಂಗೆ. ಹೇಳು, ಅದೇನು ಕೆಲಸ ಮಾಡಬೇಕು ಅಂತ ಹೇಳು. ನಾನೇನಾದರೂ
ನಿಲ್ಲು ನಿಲ್ಲು ನಿಲ್ಲು,
ಹನುಮಂತಪ್ಪ ಗೊತ್ತಾಯ್ತು ನಿನಗೆ?
ಹೇಳ, ಗೊತ್ತಾಯ್ತು ಹೇಳು.
ಆ ಹನುಮಂತಪ್ಪನ ಹಾಗೆ ಬೆಟ್ಟ ಹತ್ತು ತರ್ಬೇಕಾ?
ಹ್ಮ್ ಹ್ಮ್
ಆ ಅಥವಾ ಹ್ಮ್ ಅದೇ ಹಿಂಗ ಈ ಶ್ರೀಕೃಷ್ಣ ಇದ್ದಾನಲ್ಲ, ಆ ಈ ಶ್ರೀಕೃಷ್ಣನ ಹಾಗೆ ಶ್ರೀಮಂತಕ ಮಣಿ ತರ್ಬೇಕಾ?
ಹಾ ಹಾ,
ಅದು ಏನು ಮಾಡಬೇಕು ಅಂತ ಹೇಳು, ಕ್ಷಣಾರ್ಧದಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ. ಹ್ಞೂ,
ನೀ ಗಟ್ಟಿ ನಿಲ್ಲು. ನೋಡು ಶಂಕರ್, ಧರ್ಮಣ್ಣನ ಮನೆಯಲ್ಲಿರುವ
ಸರ್ವಣ್ಣನ ಸಾಕು ತಂಗಿ ಸೀತಾ ಅಲ್ವಾ?
ಹಾ ಅವಳೆ ಅವಳೆ ಅವಳು ಓ ಬೇವರ್ಸಿ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದವಳನ್ನ ಇಂದು ಕಾಗೆ ಮುಟ್ಟಿದ ಮಡಿಕೆಯನ್ನಾಗಿ ಮಾಡಿದಾಗಲೇ ನನ್ನ ಕ್ರೋಧಾಗ್ನಿಗೆ ಶಾಂತಿ. ಇಂದು ನನ್ನ ತೋಟದ ಮನೆಗೆ ಆ ಸೀತಾಳನ್ನ ನೀನು ತೋಟದ ಮನೆಗೆ ಹೊತ್ಕೊಂಡು ತರಬೇಕು. ಇದೇ ನೀನು ಮಾಡುವ ಕಾರ್ಯ ಸಾಧನೆ.
ನೀನು ಹೇಳ್ತಾ ಇರೋದು ಒಂದು ಜುಜುಬಿ ಕೆಲಸ. ಆ ಜುಜುಬಿ ಕೆಲಸಕ್ಕೆ ಇಷ್ಟೊಂದು ಒತ್ತು ಕೊಡ್ತಾ ಇದೆಯಲ್ಲ ನೋಡು ದೇವೇಂದ್ರ.
ಹ್ಮ್
ಹ್ಮ್ ಈ ಕುಡುಕ ಶಂಕರ ಮನಸ್ಸು ಮಾಡಿದ್ರೆ ಚಿಟಕಿ ಚಿಟಕಿ ಹೊಡೆಯೋದ್ರಲ್ಲಿ ಮಾಡಿ ಮುಗಿಸ್ತಾನೆ, ಗೊತ್ತು ತಾನೆ.
ಹೌದಾ?
ನೀನು ಏನೂ ಯೋಚನೆ ಮಾಡಬೇಡ, ಏನೂ ಯೋಚನೆ ಮಾಡಬೇಡ. ಈ ದಾದಾ ಈ ದಾದಾ ಶಂಕರ ಇದ್ದಾನಲ್ಲ, ಹಿಂಗು ಹೋಗಿ ಹಿಂಗ್ ಬರ್ತಾನೆ, ನೀನು ಭಯ ಪಡ್ಬೇಡ.
ಹ್ಮ್ ಹ್ಮ್
ಆ ಸೀತೆಯನ್ನು ಹೀಗೆ ಹೊತ್ತು ನಿಮಗೆ ತೋಟದ ಮನೆ ತಾನೆ ತಂದೆ ತರ್ತಾನೆ. ಅಲ್ಲ, ನಾನು ನಿನ್ನ ಹತ್ರ ಒಂದು ಮಾತು ಕೇಳ,
ಹೇಳು.
ನೀವು ಇಷ್ಟಿಷ್ಟು ಉದ್ದ ಬಾಟ್ಲಿ ಹಿಡ್ಕೊಂಡು ಕುಡಿತೀರ, ಬಟ್ ನಿಮಗಂದು ನಿಮ್ಗೆ ಧೈರ್ಯನೇ ಇಲ್ಲ ಅಂತೀನಿ.
ಏನೋ
ಅದಕ್ಕೆ ನಾನು ಇನ್ನೊಂದು ಮಾತು ಹೇಳ್ತೀನಿ ಕೇಳು.
ಹೇಳು ಹೇಳು.
ಕುಡಿಬೇಕು ಮನುಷ್ಯ, ಕುಡಿಬೇಕು, ಧೈರ್ಯ ಬೇಕು ಅಂದ್ರೆ ಕುಡಿಬೇಕು. ಅದರಲ್ಲೂ ಕಂಟ್ರಿ ಸಾರಾಯಿ ಕುಡಿಬೇಕು. ಬಡ್ಡಿ ಮುಗುಂದಿ ಏನ್ ಧೈರ್ಯ ಗೊತ್ತಾ ನಿನಗೆ? ಅದಕ್ಕೆ ಈ ಹುಡುಕ ಶಂಕರರಿಗೆ ಊರಲ್ಲಿ ತುಂಬಾ ಮರ್ಯಾದೆ ಇದೆ. ಈ ದಾದಾ ಶಂಕರ ಬಂದ ಅಂದ್ರೆ ದಾರಿ ಬಿಟ್ಟು ಅಲ್ಲಿ ಅಷ್ಟು ದೂರಕ್ಕೆ ನಿಲ್ತಾರಲ್ವಾ, ಅದೇ ಭಯ.
ಓ ಓ
ಆ ಸೀತೆಯನ್ನು ಹೊತ್ತು ತರ್ತೀನಿ, ಬೇಜಾರು ಮಾಡಬೇಡ, ಹಿಂಗ್ ಹೊತ್ಕೊಂಡ್ ಬರ್ತೀನ.
ಹ್ಮ್
ಇನ್ನೊಂದು ತೋಳ್ಮೇಲೆ ಏನಿರಲ್ಲ, ಏನ್ ಮಾಡ್ಲಿ? ಪಕ್ಕದ ಮನೆ ಶಿವಮ್ಮ ಇದ್ದಾಳಲ್ಲ, ಎಪ್ಪತ್ತಾರು ವರ್ಷದಿಂದ, ಅವಳನ್ನು ಈ ಭುಜದ ಮೇಲೆ ಹಾಕೊಂಡ್ ಬಂದ್ರೆ ಹೆಂಗೆ?
ಆ ಹ್ಮ್
ಎರಡೆರಡು
ಸೀತಾನ ಮಾತ್ರ ನೀನು ಹೊತ್ಕೊಂಡು ಬರಬೇಕು ನನ್ನ ತೋಟದ ಮನೆಗೆ. ತಗೋ ಕುಡಿ. ಹ್ಮ್
ನಿನ್ ಕೆಲಸ ಆಯ್ತು ಅಂತ ಇಟ್ಕೋ.
ನೋಡು, ಆ ಸೀತಾಳನ್ನ ನನ್ನ ತೋಟದ ಮನೆಗೆ ಈ ರಾವಣ ಹೇಳಿದಂತೆ ಹೊತ್ಕೊಂಡು ಬಂದ್ರೆ ನೀನೇ ನನ್ನ ನಿಜವಾದ ಆತ್ಮೀಯ ಮಿತ್ರ.
ಕೊಟ್ರ ಮಾತನ್ನ ಎಂದಿಗೂ ತಪ್ಪನ್ನಲ್ಲ ಈ ಕೊಡ್ಕೋ ಶಂಕರ.
ಬಾ. ಹ್ಮ್
ಮಾತು ಅಂದ್ರೆ ಮಾತು. ಈ ಶಂಕರ ಮಾತು ಕೊಟ್ಟ ಮೇಲೆ ಮುಗ್ದೇ ಹೋಯ್ತು. ಸೀತನ ಹೊತ್ಕೊಂಡು ಬರೋ ತನಕ ನೀನಲ್ಲಿ ಕಾಯ್ತಾ ಇರು. ಹಿಂಗ್ ಹೋಗ್ತೀನಿ, ಹಿಂಗ್ ಬರ್ತೀನಿ, ಹ್ಮ್
ಹೋಗು, ಓಕೆ,
ಕಾಯ್ತಾ ಇರು, ಬರ್ತೀನಿ.
ಹೋಗು.
Shankara, ನನ್ನಿಂದಲೇ ನೀನು ಕುಡುಕನಾಗಿ ಬೀದಿ ಬೀದಿ ತಿರುಗುವ ಭಿಕ್ಷುಕ. ಮಾಂಸದ ಚೂರು ಚೆಲ್ಲಿದರೆ ಸಾಕು, ತನ್ನ ಅರಿವಿಲ್ಲದೆ ಒಡೆಯನ ಮನೆ ಕಾಯುವ ಶ್ವಾನ ಎಂಜಲು ತಿನ್ನುವ. ಇಂದು ನನ್ನ ತೋಟದ ಮನೆಯಲ್ಲಿ ಸೀತಾಳ ಶೀಲಭಂಗ ಮಾಡಿ ಈ ಅಪರಾಧವನ್ನು ಈ ಕುಡುಕನ ಮೇಲೆ ಹೊರಿಸಿ ಕಡೆಗಾಗಿ ಕೇಕೆ ಹಾಕಿ ನಗುವೆ. ಹೇಗಿದೆ ನನ್ನ ಕಪಟ ನಾಟಕದ ದೃಶ್ಯ? ಈ ದೇವೇಂದ್ರ ಜೋ ಬೋಲೇಗಾ ವಹಿ ಕರೇಗಾ.